ಮೈತ್ರಿ ಸರ್ಕಾರಕ್ಕೆ ರಮೇಶ್ ಜಾರಕಿಹೊಳಿ ಅವರು ಶಾಕ್ ನೀಡಿದ್ದಾರೆ. ರಾಜೀನಾಮೆ ಕೊಡೋದು ಪಕ್ಕ ಅಂತ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಅವರು ವೋಟಿಂಗ್ ಮಾಡಿದ ಬಳಿಕ ಹೇಳಿಕೆಯನ್ನ ನೀಡಿರುವಂತದ್ದು. ರಮೇಶ್ ಜಾರಕಿಹೊಳಿ ಅವರು ಕಾಂಗ್ರೆಸ್ನ ಶಾಸಕ, ಗೋಕಾಕ್ನ ಕಾಂಗ್ರೆಸ್ನ ಶಾಸಕ, ಮಾಜಿ ಸಚಿವ ಈಗ ರಾಜೀನಾಮೆ ಕೊಡೋದು ಪಕ್ಕ ಅಂತ ಹೇಳಿಕೆಯನ್ನ ನೀಡಿದ್ದಾರೆ. ಕಾಂಗ್ರೆಸ್ಗೆ ರಾಜೀನಾಮೆ ನೀಡೋದು ಪಕ್ಕ ಅಂತ.
ಆಗಿ ಬೇಜವಾಬ್ದಾರಿಯಿಂದ ತಲೆ ಕೆಟ್ಟ ಮಾತಾಡೋ ಬದಲಿ ಹತಾಶೆ ಭಾವನೆ ಮಾತಾಡೋಕ್ಕಿಂತ ಜವಾಬ್ದಾರಿ ಅಂತ ಜವಾಬ್ದಾರಿ. ರಮೇಶ್ ಜಾರಕಿಹೊಳಿ ಐದು ಐದು ಶಾಸಕರನ್ನ ನಮ್ಗೆ ಜವಾಬ್ದಾರಿ ಬರ್ತದೆ. ನಾವು ಯಾವಾಗ ನಾನು ಪಕ್ಷ ವಿರೋಧ ಮಾಡ್ದೆ ನನಗೆ ರಾಜೀನಾಮೆ ಕೊಟ್ಟು ಮಾಡ್ಬೇಕಾದ್ರೆ ನಾನು ಕತ್ಲಾ ಕೂತ್ ಕಲುಗೆ ಅಂತ ಗಂಡಸ ಗಂಡಿಗಣ ಅಲ್ಲ, ನಾವು ಓಪನ್ ಮಾಡೋ ಗಂಡಸದನು ಸುಳ್ಳ ಹತಾಶೆ ಭಾವನೆ ಮಾಡುವಂಥ ಜನಕ್ಕೆ ಮುಂದಿನ ನಿಂತು ಉತ್ತರ ಕೊಡ್ತೇನೆ. ಈ ಸದ್ಯ ಬೇಡ. ಲಕ್ಕಣ ಜಾರಕಿಹೊಳಿ ಶಾಸಕ ಆದ್ರೆ ಸಂತೋಷ್ ಪಡೋ ಮನುಷ್ಯ ಫಸ್ಟ್ ಮನುಷ್ಯ ರಮೇಶ್ ಜಾರಕಿಹೊಳಿ. ಅವನು ಶಾಸಕ ಮಾಡಕ್ಕೆ ನಾ ಯಾವ ಬೇಕು ತ್ಯಾಗ ಮಾಡಕ್ಕೆ ರೆಡಿ ಇದ್ದಾನೆ. ಲಕ್ಕಣ ಜಾರಕಿಹೊಳಿಗೆ ಈಗಾಗಲೇ ಒಬ್ಬ ಸೋದರ ಹಾಳು ಮಾಡಿದ್ದಾರೆ, ಇನ್ನೊಬ್ಬ ಸೋ ಸೋದರ ಹಾಳು ಮಾಡಕ್ಕೆ ಕೊಡೋದಿಲ್ಲ. ಲಕ್ಕಣ ಜಾರಕಿಹೊಳಿ ನಮ್ಮ ಎಮ್ ಎಲ್ ಅವರು ಎಲ್ಲ ತ್ಯಾಗ ಸಿದ್ಧದನ್ನ. ರಾಜ್ಯ ಲೀಡರ್ ನಂಗೆ ಭಾಳ ಲಕ್ಕಣ ನಿಲ್ಲೋದಾರೆ ಭಾಳ ಕ್ಷೇತ್ರದ ನಂಗೆ ನಿಲ್ಲಕ್ಕೆ ಅವ್ರ ಜೊತೆ ಒಂದೇ ಕ್ಷೇತ್ರ ನಾ ಇಡೀ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೆ ನಿಲ್ಬೋದು. ನಮ್ಮ ಲಕ್ಕಣ ಜಾರಕಿಹೊಳಿ ಶಾಸಕ ಹಾಕಂದ್ರೆ ಅದು ನೋಡಿದ್ರೆ ಚರ್ಚೆ ಮಾಡ್ಕೊಂಡು ಯಾವ ಪಕ್ಷ ನಿಲ್ತಾನ ವಿಚಾರ ಮಾಡ್ಕೊಂಡು ಡಿಸಿಷನ್ ತಗೋತಾನೆ. ನಮ್ಮ ಕಾಂಗ್ರೆಸ್ ಕಾಂಗ್ರೆಸ್ ಇನ್ನು ಈವರೆಗೆ ನನಗೆ ಯಾರು ಮಾತಾಡಿಲ್ಲ, ಈ ಕ್ಷಣದವರೆಗೆ ನನಗೆ ಯಾರು ನಮ್ಮ ಪಕ್ಷ ಮಾಡಿ ಏನು ಕೇಳಿಲ್ಲ. ಮತ್ತು ನಾನು ಯಾ ನಾನು ಪಕ್ಷದಾಗದಾನ ಈಗ ನಾನು ರಾಜೀನಾಮೆ ಕೊಟ್ಟಂದ್ರೆ ನಾನು ಬೇರೆ ಪಕ್ಷ ವಿಚಾರ ಮಾಡ್ದೆ. ನಾ ಅದು ರಾಜೀನಾಮೆ ಕೊಡೋದು ಕೊಡ್ತಂತ ಹೇಳಿದಿಲ್ಲ, ಯಾವಾಗ ಕೊಡ್ತಾನೆ ಅದು ನಿರ್ಧಾರ ತಗೋತ್ತೆ. ರಾಜೀನಾಮೆ ಕೊಡೋದು ನಕ್ಕಿನ ಅಷ್ಟೇ. ಅವ್ರು ತಿಳಿದು ತಿಳಿದು ವಿಚಾರ ಮಾಡೋದು. ನಂಗೆ ಅನ್ಯಾಯ ಆದದ್ದು ನೋಡಿ ನಮ್ಮ ಜನ ಬೆಂಡದ ನಾ ಯಾರಿಗೇನು ಹೇಳಿಲ್ಲ, ಸುಳ್ಳ ಹತಾಶ ಭಾವನೆಯಿಂದ ಮಾತಾಡ್ತಾರೆ.
ನೋಡ್ತಾ ಇದೀವಿ, ಮಾಜಿ ಸಚಿವರಾಗಿರುವಂತ ರಮೇಶ್ ಜಾರಕಿಹೊಳಿ ಅವರು ರಾಜೀನಾಮೆಯನ್ನ ಕೊಡ್ತೀನಿ, ಇನ್ನು ಡೇಟ್ ಫಿಕ್ಸ್ ಮಾಡ್ಕೊಂಡಿಲ್ಲ ಅಂತ ಮಾತನಾಡ್ತಾ ಇದ್ರು. ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ನಮ್ ಜೊತೆ ಈಗ ಬಳ್ಳಾರಿ ಗ್ರಾಮಾಂತರ ಕ್ಷೇತ್ರದ ಶಾಸಕರಾಗಿರುವಂತ nagendra ಅವರು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಇಲ್ಲಿ ಯಾವ ರೀತಿಯಾದಂತ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನೋದನ್ನ ನೋಡ್ತಾ ಇದೀವಿ. ಎಸ್ nagendra ಅವರೇ, ಇವಾಗ ನಿಮ್ಮ ಲೀಡರ್ ರಮೇಶ್ ಜಾರಕಿಹೊಳಿ ಅವರು ರಾಜೀನಾಮೆಯನ್ನ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಏನ್ ಹೇಳ್ತೀರಾ?
ಇಲ್ಲ ಸರ್, ಈಗ ಅವ್ರು ಯಾವತ್ತೂ ಕೂಡ ನಮ್ಮ ಲೀಡ್ರು, ನನಗೆ ಆತ್ಮೀಯ ಸ್ನೇಹಿತರು ಇದ್ದಾರೆ, ನಮ್ಮ ಪಕ್ಷದ ಮುಖಂಡರು ಇದ್ದಾರೆ. ಬಟ್ ಅವರು ಯಾವ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೋ ನಾನಂತೂ ನೋಡಲಿಲ್ಲ, ನನಗಿನ್ನ ಗೊತ್ತಾಗ್ಲಿಲ್ಲ.
ಹ್ಮ್ ಹ್ಮ್
ಬಟ್ ಅವ್ರನ್ನೂ ನಾನು ಸಂಪರ್ಕ ಮಾಡೋಕ್ಕೆ ಪ್ರಯತ್ನ ಮಾಡಿದೆ, ಅವ್ರದ್ದು ಇನ್ನೂ ಫೋನ್ ಸಿಗ್ತಾ ಇಲ್ಲ ನನಗೆ.
ಓಕೆ
ಸಿಕ್ಕ ಮೇಲೆ ನನಗೆಲ್ಲ ತಿಳ್ಕೊತೀನಿ. ಯಾವುದೇ ಕಾರಣಕ್ಕೂ ಅವರು ರಾಜೀನಾಮೆ ಮಾಡ್ತಾರ ಅನ್ನುವಂಥ ವಿಚಾರ ನಾನು ನನಗಿನ್ನ ಗೊತ್ತಾಗಿಲ್ಲ ಸರ್ ನನಗೆ.
ಎಸ್ ಅಲ್ಲ, ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ರು ರಾಜೀನಾಮೆ ಕೊಡೋದಂತೂ ಪಕ್ಕಾ ಅಂತ.
ಇಲ್ಲ, ಪಕ್ಕ ಅಂದರೆ ಅದು ಯಾವ ಯಾವ ಹಿನ್ನೆಲೆಯಲ್ಲಿ ಆ ಹೇಳಿಕೆ ನೀಡಿದಾರೋ ನನಗಂತೂ ಗೊತ್ತಾಗಿಲ್ಲ.
ಹ್ಮ್
ಆ ಕಾರಣಕ್ಕೆ ನಾನೀಗ ಮಾತಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ, ಮಾತಾಡ್ತೀನಿ ಅವ್ರನ್ನ.
ಏನಲ್ಲಿ ಏನು ಬ್ರದರ್ಸಲ್ಲಿ ಸ್ವಲ್ಪ ಏನು ಅಸಮಾಧಾನ ಇದೆಯೋ ಅದ್ರ ಬಗ್ಗೆ ಏನಾದರೂ ಬೇಜಾರಾಗಿರ್ಬೋದು ಅವ್ರಿಗೆ.
ಓಕೆ
ನಿನ್ನೆ ಮೊನ್ನೆ ತಾನೇ ನಮ್ಮ ಸತೀಶ್ ಜಾರಕಿಹೊಳಿ ನಮ್ಮ ಮಂತ್ರಿಗಳು ಏನೋ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅಂತೇಳಿ ಆ ವಿಚಾರದಿಂದ ಸ್ವಲ್ಪ ಬೇಸರಗೊಂಡಿದ್ದಾರೆ ಅಂತೇಳಿ ವಿಚಾರವನ್ನು ಹೇಳ್ತಾ ಇದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನೋಡ್ಕೊಂಡು ನಾನು ಮಾತಾಡ್ತೀನಿ, ಪ್ರಯತ್ನ ಮಾಡ್ತೀನಿ ನಾನು.
ಅಲ್ಲ ಓಕೆ, ಈಗ ರಮೇಶ್ ಜಾರಕಿಹೊಳಿ ಅವರು ರಾಜೀನಾಮೆ ಕೊಡೋದಂತೂ ಪಕ್ಕಾ ಅಂತ ಹೇಳಿರೋದು, ಅವರು ರಾಜೀನಾಮೆ ಕೊಡೋದಾದ್ರೆ ನಿಮ್ಮ ನಿರ್ಧಾರ ಏನಾಗಿರುತ್ತೆ?
ಬಟ್ ರಾಜೀನಾಮೆ ನೀಡ್ತಾರೆ ಅನ್ನೋದಂತೂ ಪಕ್ಕಾ ಇಲ್ಲ, ನನಗಂತೂ ಗೊತ್ತಾಗಿಲ್ಲ ಇನ್ನು.
ಯಾಕೆಂದ್ರೆ ನೀವೆಲ್ಲರೂ ಕೂಡ ಅವರ ಬೆಂಬಲಿಗ ಶಾಸಕರು.
ಹೌದು, ನಾವೆಲ್ಲರೂ ಕೂಡ ಈಗಲೂ ಒಟ್ಟಾಗಿದ್ದೀವಿ, ಯಾವತ್ತಿಗೂ ಕೂಡ ಒಟ್ಟಾಗಿರ್ತೀವಿ. ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿದ್ದೀವಿ, ಈಗ ನಾವೆಲ್ಲರೂ ಶಾಸಕರಾಗಿದ್ದೀವಿ. ಅವರ ಏನು ಅಸಮಾಧಾನಗಳ ಬಗ್ಗೆ ಕೂಡ ನಮ್ಮ ವರಿಷ್ಠ ಹತ್ರ ಕೂಡ ಚರ್ಚೆ ಮಾಡಿದ್ವಿ ನಾವು. ಬಟ್ ಇನ್ನ ಯಾವುದೇ ನಿರ್ಧಾರ ತೆಗೆದುಕೊಂಡಿಲ್ಲ ಅಂತೇಳಿ ನನ್ ನನಗೆ ತಿಳಿದಂಥ ಮಾಹಿತಿ ಇದೆ. ಬಟ್ ಮುಂದೆ ನೋಡ್ಬೇಕು ಏನಾಗುತ್ತೆ ಅಂತೇಳಿ. ಆ ಸಂದರ್ಭ ಬಂದಾಗ ನಾವೆಲ್ಲರೂ ಕೂಡ ಒಟ್ಟಾಗಿ ನಿರ್ಧಾರ ತೆಗೆದುಕೊಂತೀವಿ, ಅವ್ರನ್ನ ಮನವೊಲಿಸ್ತೀವಿ ಅಂತ ಒಂದು ಪ್ರಯತ್ನ ಕೂಡ ಮಾಡ್ತೀವಿ ನಾವು.
ಸರ್, ಈಗ ಅಂದ್ರೆ ನೀವು ರಮೇಶ್ ಜಾರಕಿಹೊಳಿ ಅವರು ಏನ್ ಮಾತಾಡಿದ್ದಾರೆ ಗೊತ್ತಾಗಿಲ್ಲ ಅಂತ ಹೇಳ್ತಾ ಇದ್ರಿ. ಅವರು ಹೇಳಿರುವಂತ ಹೇಳಿಕೆಯನ್ನ ನಿಮ್ಗೂ ಒಂದ್ಸಲಿ ಕೇಳಿಸ್ತೀವಿ, ಒಂದ್ಸಲಿ ಕೇಳಿಸ್ಕೊಂಬಿಡಿ ಸರ್.
ಸೀನಿಯರ್ ಶಾಸಕನಾಗಿ ಬೇಜವಾಬ್ದಾರಿಯಿಂದ ತಲೆ ಕೆಟ್ಟ ಮಾತಾಡೋ ಬದಲಿ ಹತಾಶ ಭಾವನೆ ಮಾತಾಡೋಕ್ಕಿಂತ ಜವಾಬ್ದಾರಿ ಅಂತ ಜವಾಬ್ದಾರಿ.
ಹೇಳಿ
ರಮೇಶ್ ಜಾರಕಿಹೊಳಿ ಐದು ಐದು ಶಾಸಕರನ್ನ ನಮ್ಗೆ ಜವಾಬ್ದಾರಿ ಬರ್ತದೆ. ನಾವು ಯಾವಾಗ ನಾನು ಪಕ್ಷ ವಿರೋಧ ಮಾಡ್ತೇನೆ, ನನಗೆ ರಾಜೀನಾಮೆ ಕೊಟ್ಟು ಮಾಡೋಕಾಗಿದೆ. ನಾನು ಕತ್ಲಾ ಕೂತ್ ಕಲುಗೆ ಅಂತ ಗಂಡಸ ಗಂಡಿಗಣ ಅಲ್ಲ, ನಾವು ಓಪನ್ ಮಾಡೋ ಗಂಡಸದನು ಸುಳ್ಳ ಹತಾಶ ಭಾವನೆ ಮಾಡುವಂಥ ಜನಕ್ಕೆ ಮುಂದಿನ ನಿಂತು ಉತ್ತರ ಕೊಡ್ತೇನೆ. ಈ ಸದ್ಯ ಬೇಡ. ಈ ಲಕ್ಕಣ ಜಾರಕಿಹೊಳಿ ಶಾಸಕ ಆದ್ರೆ ಸಂತೋಷ್ ಪಡೋ ಮನುಷ್ಯ ಫಸ್ಟ್ ಮನುಷ್ಯ ರಮೇಶ್ ಜಾರಕಿಹೊಳಿ. ಅವನು ಶಾಸಕ ಮಾಡಕ್ಕೆ ನಾ ಯಾವ ಬೇಕು ತ್ಯಾಗ ಮಾಡಕ್ಕೆ ರೆಡಿ ಇದ್ದಾನೆ. ಲಕ್ಕಣ ಜಾರಕಿಹೊಳಿಗೆ ಈಗಾಗಲೇ ಒಬ್ಬ ಸೋದರ ಹಾಳು ಮಾಡಿದ್ದಾರೆ, ಇನ್ನೊಬ್ಬ ಸೋ ಸೋದರ ಹಾಳು ಮಾಡಕ್ಕೆ ಕೊಡೋದಿಲ್ಲ. ಲಕ್ಕಣ ಜಾರಕಿಹೊಳಿ ನಮ್ಮ ಎಮ್ ಎಲ್ ಅವರು ಎಲ್ಲ ತ್ಯಾಗ ಸಿದ್ಧದನ್ನ. ರಾಜ್ಯ ಲೀಡರ್ ನಂಗೆ ಭಾಳ ಲಕ್ಕಣ ನಿಲ್ಲುದಾರೆ, ಭಾಳ ಕ್ಷೇತ್ರದ ನಂಗೆ ನಿಲ್ಲಕ್ಕೆ. ಅವ್ರಿಗೆ ಒಂದೇ ಕ್ಷೇತ್ರ ನಾ ಇಡೀ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೆ ನಿಲ್ಬೋದು. ನಮ್ಮ ಲಕ್ಕಣ ಜಾರಕಿಹೊಳಿ ಶಾಸಕ ಹಾಕಂದ್ರೆ ಅದು ನೋಡಿದ್ರೆ ಚರ್ಚೆ ಮಾಡ್ಕೊಂಡು ಯಾವ ಪಕ್ಷ ನಿಲ್ತಾನ ವಿಚಾರ ಮಾಡ್ಕೊಂಡು ಡಿಸಿಷನ್ ತಗೋತಾನೆ. ನಮ್ಮ ಕಾಂಗ್ರೆಸ್ ಕಾಂಗ್ರೆಸ್ ಇನ್ನು ಈವರೆಗೆ ನನಗೆ ಯಾರು ಮಾತಾಡಿಲ್ಲ, ಈ ಕ್ಷಣದವರೆಗೆ ನನಗೆ ಯಾರು ನಾನು ಪಕ್ಷ ಮಾಡಿ ಏನು ಕೇಳಿಲ್ಲ. ಮತ್ತು ನಾನು ಯಾ ನಾನು ಪಕ್ಷ ಆಗದನ. ಈಗ ನಾನು ರಾಜೀನಾಮೆ ಕೊಟ್ಟಂದ್ರೆ ನಾನು ಬೇರೆ ಪಕ್ಷ ವಿಚಾರ ಮಾಡೋದು. ನಾ ಅದು ರಾಜೀನಾಮೆ ಕೊಡೋದು ಕೊಡ್ತಂತ ಹೇಳಿದಿಲ್ಲ, ಯಾವಾಗ ಕೊಡ್ತಾನೆ ಅದು ನಿರ್ಧಾರ ತಗೋತ್ತೆ. ರಾಜೀನಾಮೆ ಕೊಡೋದು ನಕ್ಕಿನ ಹರ್ಷ ಅವ್ರು ತಿಳಿದು ತಿಳಿದು ವಿಚಾರ ಮಾಡೋದು. ನಂಗೆ ಅನ್ಯಾಯ ಆದದ್ದು ನೋಡಿ ನಮ್ಮ ಜನ ಬೆಂಡದ. ನಾ ಯಾರಿಗೇನು ಹೇಳಿಲ್ಲ, ಸುಳ್ಳ ಹತಾಶ ಭಾವನೆಯಿಂದ ಮಾತಾಡ್ತಾರೆ ಸೀನಿಯರ್ ಶಾಸಕನಾಗಿ.
ಸೊ nagendra ಅವರೇ, ಕೇಳಿಸ್ಕೊಂಡ್ರಿ ಅನ್ಸುತ್ತೆ ರಮೇಶ್ ಜಾರಕಿಹೊಳಿ ಅವರ ಹೇಳಿಕೆಯನ್ನ. ನಾನ್ ರಾಜೀನಾಮೆ ಕೊಡೋದಂತೂ ಪಕ್ಕ, ಯಾವಾಗ ಅಂತ ಇನ್ನು ನಿರ್ಧಾರ ಮಾಡಿಲ್ಲ ಅಂತ ಹೇಳ್ತಾ ಇದ್ರು.
ಸರ್. ಇಲ್ಲ, ಅದನ್ನೇ ಹೇಳ್ತಾ ಇದ್ರಲ್ಲ ಅವರು, ಅವರು ವಿಚಾರದಲ್ಲಿ ಅವ್ರು ಹೇಳ್ತಾ ಇದ್ರು ಅದ ವಿಚಾರನ. ನಾನು ರಾಜೀನಾಮೆ ಕೊಡೋದಂತೂ ಕೆಲವು ಅಸಮಾಧಾನ ಇದೆ ಅದ್ರ ಬಗ್ಗೆ ಅಂತೇಳಿ ಹೇಳ್ತಾ ಇದ್ರು. ಅದಕ್ಕೆ ಅಸಮಾಧಾನ ಏನು ಅಸಮಾಧಾನ ಅಂತೇಳಿ ನಾವು ಪ್ರಯತ್ನ ಮಾಡ್ತೀವಿ, ಅವ್ರನ್ನ ಕೇಳ್ತೀವಿ. ಬಟ್ ಅದರಲ್ಲಿ ಸೋದರಲ್ಲಿ ಏನೋ ಡಿಫ್ರೆನ್ಸಸ್ ಬಂದಿದೆ ಅಂತೇಳಿ ಈ ಹೇಳಿಕೆಯಿಂದ ನನಗೆ ಗೊತ್ತಾಗುತ್ತೆ.
ಬ್ರದರ್ಸ್ ಅಲ್ಲಿ ಲಖನ್ ಜಾರಕಿಹೊಳಿ ಅವರು ಬಂದು ನಿಲ್ತಾರೆ. ಇನ್ನ ಇದೆಲ್ಲ ಬಹಳಷ್ಟು ಪ್ರಿಲಿಮಿನರಿ ಇದು ಇದೆ. ಇದರಲ್ಲಿ ಯಾವುದೇ ಕಾರಣಕ್ಕೂ ಇನ್ನ ಆ ಹಂತ ಮುಟ್ಟೋದಿಲ್ಲ ಅಂತೇಳಿ ನನಗೆ ವಿಶ್ವಾಸ ಇದೆ, ಪೂರ್ಣ ವಿಶ್ವಾಸ ಇದೆ. ಅವ್ರು ಮತ್ತೆ ಅಡ್ಜಸ್ಟ್ ಆದ್ರೆ ಸರಿ ಒಂದು ಸರಿ ಹೋದ್ರೆ ನಾವೆಲ್ಲರೂ ಕೂಡ ಮತ್ತೆ ಒಟ್ಟಾಗಿರ್ತೀವಿ ಅನ್ನುವಂಥ ವಿಚಾರ ಕೂಡ ತಮಗೆ ತಿಳಿಸ್ತಾ ಇದ್ದಾರೆ ಅವರು. ಮುಂದೆ ನೋಡೋಣ ಅಂತ ಹೇಳ್ತಿದ್ದಾರೆ. ಬಟ್ ಇನ್ನ ಸಾಧ್ಯತೆ ಇದೆ ಅಂತೇಳಿ ಹೇಳ್ತಾರೆ ಹೊರತು ಪಕ್ಕಾ ಆಗಿ ನಿರ್ಧಾರ ತೆಗೆದುಕೊಂಡಿಲ್ಲ ಅಂತೇಳಿ ನನಗೆ ಭಾವನೆ ಇದೆ.
ಅಲ್ಲ, ಈಗ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿ ಅವರೇ ಹೇಳ್ತಾರೆ, ಇಲ್ಲಿ ರಮೇಶ್ ಜಾರಕಿಹೊಳಿ ಅವರು ಈಗ ಆಲ್ರೆಡಿ ಒಂದು ಕಾಲನ್ನ ಹೊರಗಿಟ್ಟಿದ್ದಾರೆ, ಅವ್ರು ಯಾವುದೇ ರೀತಿಯಾದಂತ ಪ್ರಚಾರವನ್ನ ಮಾಡ್ತಿಲ್ಲ ಅಂದ್ರೆ ಏನ್ ಅರ್ಥ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ ಅಂತಾನು ಹೇಳ್ತಾ ಇದ್ರು. ಲಖನ್ ಜಾರಕಿಹೊಳಿ ಈ ಕ್ಷೇತ್ರದಲ್ಲಿ ನೆಕ್ಸ್ಟ್ ನಿಂತ್ಕೊಳ್ತಾರೆ ಅಂತ ಹೇಳುತ್ತಾರೆ ಅಂದ್ರೆ ಅಲ್ಲಿ ರಮೇಶ್ ಜಾರಕಿಹೊಳಿ ಅವರು ಕಾಂಗ್ರೆಸ್ ಬಿಡ್ತಾ ಇದ್ದಾರೆ ಅಂತಾನೆ ಅರ್ಥ ಅಲ್ವಾ ಸರ್?
ಇಲ್ಲ ಇಲ್ಲ ಸರ್, ಸರ್ ತಾವು ಸ್ಪಷ್ಟವಾಗಿ ನೋಡಿ ಸರ್, ಅದರಲ್ಲಿ ಅವ್ರಿಗೆ ಕೆಲವು ಅಸಮಾಧಾನ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ ಹೊರತು ಪಕ್ಷನ ಬಿಡೋದು ಇನ್ನ ನಿರ್ಧಾರ ತೆಗೆದುಕೊಂಡಿಲ್ಲ ಅಂತೇಳಿ ಕೂಡ ಹೇಳ್ತಾ ಇದ್ದಾರೆ. ಬಹುಶಃ ಇದು ಕಳೆದ ಆರು ತಿಂಗಳಿಂದ ಕೂಡ ಇದೇ ರೀತಿಯಾದಂಥ ಎಲ್ಲ ವಿಚಾರಗಳು ಬರ್ತಾ ಇದೆ ಸರ್. ಕಳೆದ ಆರು ತಿಂಗಳಿಂದ, ಇವತ್ತು ನಿನ್ನೆ ಮೊನ್ನೆದಂತ ನಡೆದಿದ್ದಲ್ಲ, ಕಳೆದ ಆರು ತಿಂಗಳಿಂದ ಕೂಡ ಹಿಡಿದು ಇಂಥ ವಿಚಾರಗಳು ಸರ್ವೇ ಸಾಮಾನ್ಯವಾಗಿ ಬರ್ತಾನೆ ಇದ್ದಾವೆ. ಅಂತ ಸಂದರ್ಭದಲ್ಲಿ ನಮ್ಮ ವರಿಷ್ಠರು ಕೂಡ ಅವ್ರ ಜೊತೆಗೆ ಮಾತಾಡ್ಕೊಂಡಿದ್ರು. ಬಟ್ ಯಾವುದೇ ಒಂದು ನಿರ್ಧಾರ ಅಂತೂ ತೆಗೆದುಕೊಂಡಿಲ್ಲ ಅಂತೇಳಿ ನಾನು ಈಗಲೂ ಹೇಳ್ತೀನಿ. ಅವರು ಅವ್ರ ಭಾಷೆ ಯಾಕಂದ್ರೆ ಸ್ವಲ್ಪ ಸ್ಪೀಡಾಗಿ ಮಾತಾಡ್ತಿರ್ತಾರೆ ಕೆಲವು ವಿಚಾರದಲ್ಲಿ, ಬಟ್ ಮನ್ಸಿಗಂತೂ ನೋವಾಗಿದೆ ಅಂತೇಳಿ ಇದಕ್ಕೆ ಅವರ ಒಂದು ಹೇಳಿಕೆ ಮೂಲಕ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಆ ನೋವು ಏನನ್ನೋದನ್ನ ನಾವು ಸರಿಪಡಿಸುವಂತ ಒಂದು ಕೆಲಸ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿರ್ತೀವಿ. ಅವ್ರನ್ನ ಯಾವುದೇ ಕಾರಣಕ್ಕೂ ಅವ್ರಿಗೆ ಅನ್ಯಾಯ ಆದ್ರೆ ನಾವಂತೂ ಸುಮ್ಮನೆ ಇರಲ್ಲ ಅಂತ ವಿಚಾರನ ನಾನು ತಿಳಿಸ್ತೀನಿ ಸರ್.
ಅಲ್ಲ, ಇನ್ನೊಂದು nagendra ಅವರೇ, ಈಗ ರಮೇಶ್ ಜಾರಕಿಹೊಳಿ ಅವರು ಅಕಸ್ಮಾತ್ ಪಕ್ಷ ಬಿಡ್ತೀನಿ ಅಂದ್ರೆ ಅವ್ರ ನಡೆ ಏನೇ ಇರ್ಲಿ ಅವ್ರ ಜೊತೆಲಿ ನಾವಿರ್ತೀವಿ ಅಂತ ನೀವು ಒಪ್ಕೊಳ್ತೀರಾ ಹಾಗಾದ್ರೆ?
ನಾವೆಲ್ಲರೂ ಕೂಡ ಒಟ್ಟಾಗಿ ಇಲ್ಲ, ಖಂಡಿತವಾಗಿ ಸರ್. ಪ್ರತಿಯೊಂದು ನಿರ್ಧಾರದಲ್ಲಿ ನಾವು ಮೊದಲಿಂದ ಕೂಡ ಇವತ್ತಲ್ಲ ಸರ್, ಕಳೆದ ಒಂದು ಹದಿನೈದು ವರ್ಷದಿಂದ ಕೂಡ ನಾವು ಒಳ್ಳೆಯ ಸ್ನೇಹಿತನವಾಗಿದ್ದೀವಿ. ಅವರು ಶಾಸಕರಾಗಿದ್ದರು ಎರಡ್ ಸಾವಿರದ ಎಂಟರಲ್ಲಿ, ನಾನು ಇದ್ದೆ. ನಂತರ ಹದಿನಾಲ್ಕರಲ್ಲಿ ನಾವು ಶಾಸಕರಾಗಿದ್ದೇವೆ. ಎಲ್ಲರೂ ಒಟ್ಟಾಗಿ ಇದ್ವಿ ಸರ್. ಪ್ರತಿ ನಾನು ಪಕ್ಷ ಬೇರೆ ಪಕ್ಷ ಇದ್ದಾಗ ಕೂಡ ಅವತ್ತು ಕೂಡ ಒಡನಾ ಒಡನಾಟಲ್ಲಿ ನಾವೆಲ್ಲರೂ ಕೂಡ ಒಂದೇ ಸಮಾಜಕ್ಕೆ ಸೇರಿದವರು, ಎಲ್ಲರೂ ಒಟ್ಟಾಗಿರೋಣ ಅಂತೇಳಿ ಒಂದು ವಿಚಾರ ಇತ್ತು. ಬಟ್ ಯಾವುದೇ ಕಾರಣಕ್ಕೂ ಅನ್ಯಾಯ ಆದ್ರೆ ಆ ಅನ್ಯಾಯವನ್ನ ನಮ್ಮ ಪಾರ್ಟಿಯಲ್ಲಿನೇ ಸರಿಪಡಿಸುವಂತ ಶಕ್ತಿ ನಮಗಿದೆ. ಆ ಆ ಸರಿಪಡಿಸಿದ ಮೇಲೆ ನಾವು ನಿರ್ಧಾರ ತೆಗೆದುಕೊಂತೀವಿ ಸರ್. ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಯಾವ್ದಾದ್ರು ಒಂದು ಅನ್ಯಾಯ ಆಗಿದೆ ಅಂತೇಳಿ ಆ ಹಾ ಸರ್
ಅಲ್ಲ, ಮತ್ತೊಂದು ಸರ್, ಇಲ್ಲಿ ಇನ್ನು ಹತ್ತರಿಂದ ಹದಿನೈದು ಜನ ಶಾಸಕರಿದ್ದಾರೆ ರಮೇಶ್ ಜಾರಕಿಹೊಳಿ ಅವರ ಜೊತೆ ಅಂತ ಕೂಡ ಹೇಳ್ತಾ ಇದ್ರು. ಈಗ ರಮೇಶ್ ಜಾರಕಿಹೊಳಿ ಅವರು ಈಗ ರಾಜೀನಾಮೆ ಕೊಡ್ತಾ ಇದೀವಿ, ಇನ್ನು ಡೇಟ್ ಫಿಕ್ಸ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ ಅವರ ಜೊತೆ ನೀವು ಸೇರಿದಂತೆ ಎಷ್ಟು ಜನ ಶಾಸಕರಿದ್ದೀರಾ ಅವರ ಬೆಂಬಲವಾಗಿ?
ಹ್ಮ್ ಸರ್, ರಮೇಶ್ ಜಾರಕಿಹೊಳಿ ಅವ್ರ ಜೊತೆಗೆ ನಾನು ಯಾವತ್ತೂ ಸ್ನೇಹಪೂರ್ವಕವಾಗಿ ಇದ್ದೀನಿ ಸರ್. ಯಾವತ್ತೂ ಒಬ್ಬ ಶಾಸಕನಾಗಿದ್ದೀನಿ. ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆ ಆದ್ಮೇಲೆ ನಾವೆಲ್ಲರೂ ಕೂಡ ಒಟ್ಟಾಗಿದ್ದೀವಿ. ಇನ್ನಷ್ಟು ನಮ್ಮ ಸ್ನೇಹಿತನ ಬಲಿಷ್ಠ ಆಯ್ತು. ಹಾಗಾಗಿ ಅವ್ರಿಗೆ ಅನ್ಯಾಯ ಆದಾಗೆಲ್ಲ ನಾವೆಲ್ಲರೂ ಕೂಡ ನಮ್ಮ ಹೈಕಮಾಂಡ್ ಗಮನಕ್ಕೆ ತಂದಿದ್ವಿ. ನಮ್ಮ ಹೈಕಮಾಂಡ್ ವಿಚಾರಕ್ಕೆ ಯಾವ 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 ಕಾರಣಕ್ಕಾಗಿ ಇವರು ಅಸಮಾಧಾನ ಆಗಿದ್ದಾರೆ ಅಂತ ಹೇಳಿ ವಿಚಾರವನ್ನು ಕೂಡ ನಾವು ತಿಳಿಸಿದ್ದೀವಿ.
ಅಲ್ಲ, ಎಷ್ಟು ಜನ ಶಾಸಕರಿದ್ದೀರಾ ರಮೇಶ್ ಜಾರಕಿಹೊಳಿ ಅವರ ಜೊತೆಲಿ ಅಂತ?
ಸರ್, ಎಷ್ಟು ಜನ ಅಂದ್ರೆ ನಾವೆಲ್ಲರೂ ಕೂಡ ಒಟ್ಟಾಗಿದ್ದೀವಿ ಸರ್. ನಾನಿದ್ದೀನಿ, ನಾನು ನನ್ನ ವಿಚಾರದಲ್ಲಂತೂ ನಾನು ಒಬ್ಬನೇ ಇದ್ದೀನಿ ಸರ್. ನಾನಂತೂ ಅವ್ರ ಜೊತೆಗಿರ್ತೀನಿ ನಾನು.
ಹ್ಮ್
ಆ, ಆ ಕಾರಣಕ್ಕಾಗಿ ನಾವು ಅವ್ರ ಪಕ್ಷ ಬಿಡೋದಂತೂ ಬಿಟ್ಟಂತ ಸಂದರ್ಭದಲ್ಲಿ ನಮ್ಮ ಹತ್ರ ಚರ್ಚೆ ಮಾಡಲೇಬೇಕಾಗುತ್ತೆ. ಆ ಚರ್ಚೆಯಲ್ಲಿ ಭಾಗಿಯಾದಾಗ ನಾವೆಲ್ಲರೂ ಕೂಡ ಕುಂತು ಒಂದು ನಿರ್ಧಾರ ತೆಗೆದುಕೊಂತೀವಿ. ಬಟ್ ನನಗೆ ಇವತ್ತಿನ ಪರಿಸ್ಥಿತಿಯಲ್ಲಿ ಕೂಡ ನಾನು ಹೇಳ್ತೀನಿ ಸರ್, ಅವ್ರು ಯಾವುದೇ ಕಾರಣಕ್ಕೂ ಅವ್ರ ಪಕ್ಷ ಬಿಡುವಂತ ಒಂದು ಪ್ರಶ್ನೆ ಇರಲ್ಲ ಅಂತೇಳಿ ನನಗೂ ಈಗ ಕೂಡ ಪೂರ್ಣ ವಿಶ್ವಾಸ ಇದೆ.
ಅಲ್ಲ, ಬಿಜೆಪಿ ನಾಯಕರು ಹೇಳ್ತಾರೆ, ಅದರಲ್ಲೂ ಸ್ವತಃ ಯಡಿಯೂರಪ್ಪನವರು ಹೇಳ್ತಾರೆ, ಇಪ್ಪತ್ತು ಜನ ಶಾಸಕರು ಈಗ ಆಲ್ರೆಡಿ ಬಿಜೆಪಿ ಪರವಾಗಿ ವರ್ಕ್ ಮಾಡ್ತಾ ಇದ್ದಾರೆ, ಇಪ್ಪತ್ತ್ ಮೂರನೇ ತಾರೀಕು ಕಳೀಲಿ, ಅದಾಗ್ತಿದ್ದಂಗ್ಲೆ ಸರ್ಕಾರ ಪತನ ಆಗುತ್ತೆ ಅಂತ. ಅಂದ್ರೆ ಅವರ ಮಾತಿನ ಅರ್ಥ ರಮೇಶ್ ಜಾರಕಿಹೊಳಿ ಅವರು ಸೇರಿದಂತೆ ಅವರ ಟೀಮ್ ವರ್ಕ್ ಮಾಡ್ತಾ ಇದೆಯಾ ಅಂತ.
ಇಲ್ಲ ಸರ್, ಅವರು ಯಾವ ಹಿನ್ನೆಲೆಯಲ್ಲಿ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಹೇಳಿದಾರೋ ನನಗಂತೂ ಗೊತ್ತಿಲ್ಲ ಸರ್. ಅವ್ರನ್ನ ಮಾನ್ಯ ಯಡಿಯೂರಪ್ಪನವರು ಯಾರು ಯಾವ ಕಾರಣಕ್ಕಾಗಿ ಹೇಳಿದಾರೋ ನನಗಂತೂ ಗೊತ್ತಿಲ್ಲ. ಬಟ್ ಇದು ಅಲ್ಲ ಸರ್, ಕಳೆದ ಒಂದು ಎಂಟು ತಿಂಗಳಿಂದ ಕೂಡ ಸರ್ಕಾರ, ನಮ್ಮ ಸಮ್ಮಿಶ್ರ ಸರ್ಕಾರ ರಚನೆ ಆದಾಗ ದಿನದಿಂದ ಹಿಡಿದು ಕೂಡ ಇವತ್ತುವರೆಗೂ ಕೂಡ ಅದೇ ರೀತಿಯಾದಂಥ ಒಂದು ಒಂದು ನ್ಯೂಸ್ ಅಂದ್ರೆ ಒಂದು ವಾರ್ತೆಗಳು ಬರ್ತಾನೆ ಇದಾವೆ ಸರ್ ಅದು. ಬಟ್ ನನಗೆ ಒಂದು ಪೂರ್ಣ ವಿಶ್ವಾಸ ಇದೆ, ರಮೇಶ್ ಜಾರಕಿಹೊಳಿ ಅವರಂತೂ ಯಾರ ಸಂಪರ್ಕಕ್ಕೂ ಇರಲ್ಲ ಅಂತ ಒಂದು ವಿಶ್ವಾಸ ಇದೆ ಸರ್ ನನಗೆ. ಅವರು ಸ್ವತಃ ಕೆಲವು ಬೆಳಗಾಂ ವಿಚಾರದಲ್ಲಾಗಿರ್ಬೋದು, ನಮ್ಮ ಪರ್ಯ ನಮ್ಮ ಪಕ್ಷದಲ್ಲಿರುವಂಥ ಕೆಲವು ಹಿರಿಯ ನಾಯಕರ ಬಗ್ಗೆ ಆಗಿರ್ಬೋದು, ಕೆಲವು ಅಸಮಾಧಾನಗಳು ಇದಾವೆ ಅಂತೇಳಿ ಅದನ್ನಂತೂ ಸ್ಪಷ್ಟಪಡಿಸ್ತೀನಿ ಸರ್. ಕೆಲವು ಅಸಮಾಧಾನ ಇದ್ದೇ ಇದೆ ಅವ್ರಿಗೆ. ಏಕಾಏಕಿಯಾಗಿ ಅವ್ರನ್ನ ಮಂತ್ರಿಯಿಂದ ಮಂತ್ರಿ ಸ್ಥಾನದಿಂದ ತೆಗೆದಾಗಂತೂ ಬಹಳಷ್ಟು ನಮಗೂ ನೋವಾಯ್ತು ಸರ್. ಅವತ್ತಿನ ಸಂದರ್ಭದಲ್ಲಿ ನಾವು ತೆಗಿಬಾರ್ದು ಅಂತೇಳಿ ನಾವು ವಿಚಾರವನ್ನು ಹೇಳಿದ್ವಿ. ಕೆಲವು ವಿಚಾರದಿಂದ ಅವರು ಯಾವ ಕಾರಣಕ್ಕಾಗಿ ನಮ್ಮ ಪಕ್ಷದ ವರಿಷ್ಠರು ಆ ತೀರ್ಮಾನ ತೆಗೆದುಕೊಂಡಿದ್ದಾರೋ ನಮ್ಗೆ ಇದುವ ಇದುವರೆಗೂ ಗೊತ್ತಾಗಿಲ್ಲ. ಬಟ್ ಇದನ್ನ ಸರಿಪಡಿಸ್ತೀವಿ ಅಂತೇಳಿ ಕೂಡ ನಾನು ಕೂಡ ಕೆಲವು ನಮ್ಮ ವರಿಷ್ಠರ ಹತ್ರ ಮಾತಾಡಿದಾಗ ಕೂಡ ಹೇಳಿದ್ರು. ರಮೇಶ್ ಜಾರ್ ಜಾರಕಿಹೊಳಿ ಅವ್ರ ಬಗ್ಗೆ ಕೂಡ ನಾನು ಪೂರ್ಣ ಪ್ರಮಾಣದಲ್ಲಿ ಅವ್ರ ಬಗ್ಗೆ ಯಾವತ್ತೂ ಕೂಡ ಆ, ಒಂದು ವಿಶ್ವಾಸ ಇಟ್ಕೊಂಡು, ಅಂದ್ರೆ ಒಂದು ಒಟ್ಟಾಗಿ ಒಂದು ಅನ್ಯಾಯ ಆದಂಥ ಸಂದರ್ಭದಲ್ಲಿ ನಿಮ್ ಜೊತೆಗೆ ಇರ್ತೀವಿ ಅಂತ ಕೂಡ ನಾನು ಹೇಳಿದ್ದೀನಿ. ಅದಕ್ಕೆ ಅದಕ್ಕೆ ನಾನು ಬದ್ಧವಾಗಿರ್ತೀನಿ ಅಷ್ಟೇ ಹೊರತು, ಬಟ್ ಪಕ್ಷ ಬಿಡುವಂಥ ಸಂದರ್ಭದಲ್ಲಿ ಅದೇನಾದರೂ ಹಂಗೆ ರಾಜೀನಾಮೆ ಮಾಡೋಂಥ ಸಂದರ್ಭದಲ್ಲಿ ನನ್ನ ಗಮನಕ್ಕೆ ತಂದೆ ತರ್ತಾರೆ ಅಂತೇಳಿ ನನಗೆ ಪೂರ್ಣ ವಿಶ್ವಾಸ ಇದೆ. ಅವತ್ತಿನ ದಿನದಲ್ಲಿ ನಾವು ನಿರ್ಧಾರ ತೆಗೆದುಕೊಂತೀವಿ ನಾವು.
ಸರ್, ಈಗ nagendra ಅವರ ನಿಲುವು ಏನಿದೆ ಅಂತ ಬಳ್ಳಾರಿ ಕ್ಷೇತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ nagendra ಅವ್ರಿಗೂ ಕೂಡ ಅಸಮಾಧಾನ ಇದೆ. ಸೊ ಹೀಗಾಗಿ nagendra ಅವರು ಯಾವ ರೀತಿಯಾಗಿ ರಮೇಶ್ ಜಾರಕಿಹೊಳಿ ಅವರು ಈಗ ರಾಜೀನಾಮೆ ಕೊಡ್ತಾರೆ ಅಂತ ಆದಲ್ಲಿ ಅವರ ಮನವೊಲಿಸ್ತಾರ ಅಥವಾ ಇಲ್ಲಿ ಪ್ರಮುಖವಾಗಿ ಸರ್ಕಾರ ಬಿಜೆಪಿಗೆ ಅಥವಾ ಬೇರೆ ಪಕ್ಷಕ್ಕೆ ಹೋಗೋದೇ ಬೇಡ, ಕಾಂಗ್ರೆಸ್ನಲ್ಲೇ ಇರೋಣ, ಇರುವಂತ ಅಸಮಾಧಾನ ಸರಿಪಡಿಸ್ಕೊಳ್ಳೋಣ ಅಂತ ಹೇಳ್ತಾರ ಅಂತ?
ಇಲ್ಲ, ನಾನು ಖಂಡಿತವಾಗಿ ಮನವೊಲಿಸುವಂತ ಪ್ರಯತ್ನ ಮಾಡ್ತೀನಿ ಸರ್. ಮನವೊಲಿಸಿ ಅವರು ಏನು ನಿರ್ಧಾರಗಳಿದಾವೋ ಅದನ್ನು ನಮ್ಮ ಹತ್ರ ಚರ್ಚೆ ಮಾಡೇ ಮಾಡ್ತಾರೆ. ನಾನು ಒಬ್ಬ ಶಾಸಕ, ಒಬ್ಬ ಮಿತ್ರ ಶಾಸಕನಾಗಿ ನಾನು ಅವ್ರ ಜೊತೆಗಿರ್ತೀನಿ. ಅವ್ರಿಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಕೂಡ, ಯಾವತ್ತಿನ ಸಂದರ್ಭದಲ್ಲಿ ಕೂಡ ನಾನು ಅದೇ ರೀತಿಯಾಗಿದ್ದೀನಿ. ಬಟ್ ನನಗೇನಂದ್ರೆ ಅವ್ರಿಗಾದಂಥ ಅನ್ಯಾಯನ ಏನಂತ ತಿಳ್ಕೊಂಡು ಅದನ್ನು ಸರಿಪಡಿಸುವಂಥ ಒಂದು ವಿಚಾರ ಇದೆ, ಅದನ್ನು ಸರಿಪಡಿಸ್ಬೋದು ಅಂತೇಳಿ ಕೂಡ ನನಗೆ ಪೂರ್ಣ ವಿಶ್ವಾಸ ಇದೆ. ನಾವೆಲ್ಲರೂ ಕೂಡ ಒಟ್ಟಾಗಿ ಕುಂತು ಅವ್ರಿಗಾದಂಥ ಅನ್ಯಾಯನ ಸರಿಪಡಿಸುವಂಥ ಜವಾಬ್ದಾರಿ ನನಗೇನಾದರೂ ಪಕ್ಷ ಕೊಟ್ಟಾಗ ನಾನು ಅದನ್ನು ಸರಿಪಡಿಸ್ಬೋದು ಅಂತೇಳಿ ನನಗೆ ಪೂರ್ಣ ವಿಶ್ವಾಸ ಇದೆ. ಇಷ್ಟು ಹೇಳ್ತೇನೆ ಹೊರತು ಇವತ್ತಿನ ಪ್ರ ಪ್ರಕರಣದಲ್ಲಿ ಇವತ್ತು ಅವರು ಹೇಳಿಕೆಯನ್ನ ಯಾವತ್ತೂ ಕೂಡ ಸ್ವಲ್ಪ ಬಹಳ ಭಾವೋದ್ವೇಗಕ್ಕೆ, ಅಂದ್ರೆ ಒಂದು ಯಾವತ್ತೂ ಕೂಡ ಅವರು ಆತುರದ ನಿರ್ಧಾರ ತೆಗೆದುಕೊಳ್ಳಲ್ಲ ನನಗೆ ಪೂರ್ಣ ವಿಶ್ವಾಸ ಇದೆ ಸರ್.
ಅಲ್ಲ, ಈಗ ಇದುವರೆಗೂ ಈ ಹಿಂದೆನೂ ಕೂಡ ನೋಡಿದ್ವಿ, ಲೋಕಸಭೆ ಎಲೆಕ್ಷನ್ಗಿಂತ ಮುಂಚೆ ಇಲ್ಲಿ ರಮೇಶ್ ಜಾರಕಿಹೊಳಿ ಅವರನ್ನ ಅಂದ್ರೆ ಸಚಿವ ಸ್ಥಾನದಿಂದ ಕೆಳಗಿಳಿಸಲಾಗಿತ್ತು. ಅದಾದ್ಮೇಲೆ ಬಂಡಾಯ ಎದ್ದಿದ್ರಿ, ಆಮೇಲೆ ಬೇರೆ ಕಡೆನೂ ಹೋಗಿದ್ರಿ, ನೀವು ಕೂಡ ಅವರ ಜೊತೆಲಿ ಸಪೋರ್ಟ್ ಆಗಿ ನಿಂತಿದ್ರಿ. ಆದ್ರೆ ಈಗ ಇದುವರೆಗೂ ನಿಮ್ಮ ಅಸಮಾಧಾನ ಎಲ್ಲ ಬಗೆಹರಿದಿದ್ಯಾ? ನಿಮ್ಮ ಎಲ್ಲಾ ಒಂದು ಅಸಮಾಧಾನವನ್ನ ಕ್ಲಿಯರ್ ಮಾಡಿದಾರ ಕಾಂಗ್ರೆಸ್ನವರು?
ಇಲ್ಲ ಸರ್, ನಾವು ಒಂದು ಮೊನ್ನೆ ಒಂದು ನಡೆದಂಥ ಒಂದು ಸಭೆಯಲ್ಲಿ ಮಾನ್ಯ ನಮ್ಮ ನಾಯಕರಾದಂಥ ಸಿ ಎಲ್ ಪಿ ನಾಯಕರಾದಂಥ ನಮ್ಮ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರಿಗೂ ಹೇಳಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಅಧ್ಯಕ್ಷರಾದಂಥ ದಿನೇಶ್ ಗುಂಡೂರಾವ್ ಅವ್ರಿಗೂ ಈ ವಿಚಾರವನ್ನು ತಿಳಿಸಿದ್ದೀವಿ. ಅದಾದ ನಂತರ ಮತ್ತೆ ನಮ್ಮ ಕೇಂದ್ರದ ವರಿಷ್ಠರು ವೇಣುಗೋಪಾಲ್ ಅವ್ರ ಜೊತೆ ಕೂಡ ಚರ್ಚೆ ಮಾಡ್ಕೊಂಡಿದ್ದೀವಿ. ಈ ರೀತಿಯಾದಂಥ ಪ್ರಾಬ್ಲಮ್ ಇದೆ ಇಲ್ಲಿ, ಅವ್ರನ್ನ ಏಕಾಏಕಿ ಯಾಕೆ ಬಿಟ್ರು ಅಂತೇಳಿ ಅವನ್ನೆಲ್ಲ ಹೇಳಿದ್ವಿ. ಅದನ್ನ ಈ ಎಲೆಕ್ಷನ್ ಆದ್ಮೇಲೆ ಎಲ್ಲ ಸರಿಪಡಿಸ್ಬೋದು ಅಂತೇಳಿ ನನಗೆ ವಿಶ್ವಾಸ ಇದೆ. ಅವರು ಅದೇ ರೀತಿಯಾಗಿ ಹೇಳಿದ್ದಾರೆ. ಅವರು ವಿಚಾರವನ್ನು ಕೂಡ ಇದೇ ಇದೇ ರೀತಿಯಾಗಿ ಅವರು ನನ್ನ ಗಮನಕ್ಕೆ ತೆಗೆದುಕೊಂಡು ಬಂದು ಹೇಳಿದ್ದಾರೆ, ಸರಿಪಡಿಸ್ತೀವಿ ಅಂತೇಳಿ ಹೇಳಿದ್ದಾರೆ ನಮ್ಮ ವರಿಷ್ಠರು. ಅದಾದ ನಂತರ ಯಾವ ರೀತಿ ನಿರ್ಧಾರ ತೆಗೆದುಕೊಂತಾರೋ ಇನ್ನೂ ಗೊತ್ತಾಗಿಲ್ಲ. ಬಟ್ ನಾನು ಕಳೆದ ಹದಿನೈದು ದಿನದಿಂದ ಕೂಡ ನಮ್ಮ ಬಳ್ಳಾರಿಯ
ಎಸ್ ಓಕೆ nagendra ಅವರೇ, ಈಗ ರಮೇಶ್ ಜಾರಕಿಹೊಳಿ ಅವರು ಎಸ್ ಅಪ್ಪ ನಾನ್ ಪಕ್ಕ ರಾಜೀನಾಮೆ ಅಂತೂ ಕೊಟ್ಟೇ ಕೊಡ್ತೀನಿ, ಈಗಾದಲ್ಲಿ nagendra ಅವರ ನಿರ್ಧಾರ ಏನಾಗಿರುತ್ತೆ? ಅವ್ರ ಜೊತೆನೆ ಹೋಗ್ತಾರಾ ಅಥವಾ ನಾನಂತೂ ಹೋಗಲ್ಲ, ಅವ್ರ ನಿರ್ಧಾರ ಅವ್ರದ್ದು, ನನ್ನ ನಿರ್ಧಾರ ನಂದು ಅಂದ್ಬಿಟ್ಟು ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತಾರಾ ಅಂತ?
ಇಲ್ಲ ಸರ್, ಅವರು ಪಕ್ಕಾ ಅವರು ರಾಜೀನಾಮಾ ಕೊಡ್ತಾರ ಅನ್ನುವಂಥ ಸಂದರ್ಭ ಬಂದಾಗ ಅವತ್ತಿನ ನಿಲುವಿನ ಜೊತೆಗೆ ನಾನು ತೆಗೆದುಕೊಳ್ತೀನಿ ಸರ್. ಯಾಕಂದ್ರೆ ಅವತ್ತು ಪಕ್ಕ ಇನ್ನ ಇದುವಂತೂ ಯಾವುದೇ ಪಕ್ಕ ಆಗಿಲ್ಲ, ಅವ್ರು ರಾಜೀನಾಮೆ ಕೊಡೋದಂತೂ ಯಾವುದೂ ಪಕ್ಕ ಆಗಿಲ್ಲ ಅಂತೇಳಿ ನನಗೆ ವಿಶ್ವಾಸ ಇದೆ. ಪಕ್ಕ ಅವರು ರಾಜೀನಾಮೆ ಕೊಡುವಂಥ ಸಂದರ್ಭದಲ್ಲಿ ನಾನು ಅವತ್ತು ನನ್ನ ನಿರ್ಧಾರ ನಾನು ತಿಳಿಸ್ತೀನಿ ಸರ್. ಅವ್ರಿಗೂ ಗಮನಕ್ಕೆ ತರ್ತೀನಿ. ನನ್ನ ನಿರ್ಧಾರ ತೆಗೆದುಕೊಂಡು ಕೆಲವು ವಿಚಾರದಲ್ಲಿ ನಾವು ಅವರು ಬೈಂಡ್ ಆಗಿದ್ದೀವಿ ಸರ್. ಅನ್ಯಾಯ ಆದಂಥ ಸಂದರ್ಭದಲ್ಲಿ ನನಗೇನಾದ್ರೂ ಅನ್ಯಾಯ ಇದ್ರೆ ನೀವು ಬರಬೇಕು, ನಿಮಗೇನಾದ್ರೂ ಅನ್ಯಾಯ ಇದ್ರೆ ನಾವು ಬರ್ತೀವಿ ಅಂತ ಹೇಳಿ ಹೇಳಿದ್ವಿ. ಆ ಕಾರಣಕ್ಕಾಗಿ ಒಬ್ರಿಗೊಬ್ರು ನಾವು ಮ್ಯೂಚುವಲ್ ಆಗಿ ನಾವಿದ್ದೀವಿ. ನನಗೆ ಪೂರ್ಣ ವಿಶ್ವಾಸ ಇದೆ, ನನ್ನ ಮಾತಿಗೆ ಬೆಲೆ ಕೊಡ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ. ಅವರು ಪಕ್ಕಾ ರಾಜೀನಾಮೆ ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಇವತ್ತಿನ ನಿರ್ಧಾರದಿಂದ ನಾನು ತೆಗೆದುಕೊಂತೀನಿ ಸರ್. ಅವತ್ತು ಹೇಳ್ತೀನಿ ಹೊರತು ಇವತ್ತು ನನಗೆ ಬಹಳಷ್ಟು ಇವತ್ತು ಬಹಳ ಅಂದ್ರೆ ಬಹಳ ಮುಂದೆ ಆಗುತ್ತೆ ಸರ್ ಇದನ್ನ ನಾನು ನಿರ್ಧಾರ ತೆಗೆದುಕೊಳ್ಳಿಕ್ಕೆ.
ಅಲ್ಲ, ಇಲ್ಲಿ ಒಂದಂತೂ ಕ್ಲಿಯರ್ ಕಟ್ ಆಗುತ್ತೆ, ರಮೇಶ್ ಜಾರಕಿಹೊಳಿ ಅವರಿಗೆ ಅನ್ಯಾಯ ಆಗಿರುವಂತ ಹಿನ್ನೆಲೆಯಲ್ಲೇ ಅವರು ಇದುವರೆಗೂ ಚಿಕ್ಕೋಡಿಲ್ಲಾಗ್ಲಿ ಬೆಳಗಾವಿಲ್ಲಾಗ್ಲಿ ನಿಮ್ಗೆ ಗೊತ್ತಿದೆ ಯಾವ ರೀತಿಯಾದಂತ ಪ್ರಭಾವವನ್ನ ಇಟ್ಕೊಂಡಿದ್ದಾರೆ ರಮೇಶ್ ಜಾರಕಿಹೊಳಿ ಅವರು ಈ ಎರಡು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅಂತ. ಸೊ ಈ ಬಾರಿ ಪ್ರಚಾರವನ್ನ ಮಾಡಿಲ್ಲ ಅಂದ್ರೆ ಅವ್ರಿಗೆ ಅನ್ಯಾಯ ಆಗಿದೆ ಅನ್ನೋ ಕಾರಣಕ್ಕೇನೆ ಅವ್ರಿಗೆ ಆಲ್ರೆಡಿ ಒಂದ್ ಕಾಲನ್ನ ಹೊರಗಿಟ್ಟಿರುವಂತದ್ದು.
ಇಲ್ಲ ಸರ್, ಈಗ ಅದನ್ನ ಪೂರಕವಾಗಿ ತಾವು ಹೇಳ್ದಂಗೆನೆ ಕೂಡ ಚಿಕ್ಕೋಡಿ ಮತ್ತು ಬೆಳಗಾಂ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅವರ ಹಿಡಿತ ಬಹಳಷ್ಟು ಇದೆ. ಅವರು ಆ ಜಿಲ್ಲೆಯಲ್ಲಿ ಬಹಳಷ್ಟು ಪ್ರಭಾವಿ ನಾಯಕರಾಗಿದ್ದಾರೆ. ಆ ಕಾರಣಕ್ಕಾಗಿ ಅವರ ಪ್ರಭಾವ ಕೂಡ ಕೆಲವು ಸಂದರ್ಭದಲ್ಲಿ ಬೀಳ್ತಾ ಇರುತ್ತೆ. ಆದರೆ ಕೆಲವು ನೋಡಿ ಸರ್, ಇದರಲ್ಲಿ ಏನಾಗಿದೆ ಅಂದ್ರೆ ಕೆಲವು ಬ್ರದರ್ಸ್ ವಿಚಾರದಲ್ಲಿ ಮಾನ್ಯ ನಮ್ಮ ಮಂತ್ರಿಗಳಾದ ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಮತ್ತು ಇನ್ನೊಬ್ಬ ಸಹೋದರರಾದಂಥ ಬೇರೆ ಪಕ್ಷದಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿರುವಂಥ ಬಾಲಚಂದ್ರ ಜಾರಕಿಹೊಳಿ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ಬ್ರದರ್ಸ್ ಆಗಿದ್ದಕ್ಕೆ ಒಬ್ಬೊಬ್ಬರು ಒಂದೊಂದು ಪಾರ್ಟಿಯಲ್ಲಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಇಂದ ರಮೇಶ್ ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಅವರು, ಮತ್ತು ಅವರು ಬಿಜೆಪಿಯಿಂದ ಬಾಲಚಂದ್ರ ಜಾರಕಿಹೊಳಿ ಇದ್ದಾರೆ. ಈಗ ಲಖನ್ ಜಾರಕಿಹೊಳಿ ಅವರು ಕೂಡ ಈಗಾಗಲೇ ಮೊದಲಿಂದ ಕೂಡ ಅವರು ಕಾಂಗ್ರೆಸ್ಗೆ ಇರುವಂತ ಒಂದು, ಅಂದ್ರೆ ಕಾಂಗ್ರೆಸ್ ಮೈಂಡ್ ಅಲ್ಲಿ ಇರುವಂತ ಒಂದು ವ್ಯಕ್ತಿ ಆಗಿದ್ದಾರೆ ಅವರು. ಆ ಕಾರಣಕ್ಕಾಗಿ ಒಬ್ಬೊಬ್ಬರು ಒಂದೊಂದು ಟೈಪ್ ಅಲ್ಲಿ ಇದ್ದಾಗ ಬೇರೆ ಬೇರೆ ನಿರ್ಧಾರಗಳು ಆಗ್ತಾ ಇರ್ತವೆ. ಆದ್ರೆ ಕೆಲವು ವಿಚಾರದಲ್ಲಿ ಅವ್ರ ಬ್ರದರ್ಸ್ ಅಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಇದೆ. ಅದು ಪಕ್ಷದ ಮೇಲೆ ಬೀಳುವಂತ ಒಂದು ಭಿನ್ನಾಭಿಪ್ರಾಯ ಅಲ್ಲ ಅನ್ನುವಂಥ ವಿಚಾರವನ್ನು ನಾನು ಸ್ಪಷ್ಟಪಡಿಸ್ತೀನಿ ಸರ್ ತಮಗೆ.
ಎಸ್ nagendra ಅವರ, ಇಲ್ಲಿ ಪ್ರಮುಖವಾಗಿ ಬಳ್ಳಾರಿ ಕ್ಷೇತ್ರದ ವಿಚಾರಕ್ಕೆ ಬಂದ್ರೇನೆ ಈಗ ರಮೇಶ್ ಜಾರಕಿಹೊಳಿ ಅವರನ್ನ ಕೆಳಗಿಳಿಸಲಾಗಿದೆ. ಮತ್ತೊಂದ್ ಕಡೆ ರಮೇಶ್ ಜಾರಕಿಹೊಳಿ ಅವರು ನನ್ನ ಸಚಿವ ಸ್ಥಾನ ಹೋದ್ರೂ ಪರವಾಗಿಲ್ಲ, nagendra ಅವರಿಗೆ ಸಚಿವ ಸ್ಥಾನವನ್ನ ಕೊಡ್ಬೇಕು ಅಂತ ಹೋರಾಟ ಮಾಡಿದಂತವ್ರು. ಆದ್ರೆ ಅದರಲ್ಲೂ ಕೂಡ ಹಿನ್ನಡೆ ಆಯ್ತು. ಸೊ ಇದು ನಿಮ್ಗೂ ಚೆನ್ನಾಗಿ ಗೊತ್ತಿದೆ, ಬಳ್ಳಾರಿ ಶಾಸಕರಲ್ಲಿ ಎಲ್ಲರದ್ದು ಕೂಡ ಒಂದೊಂದು ಗುಂಪು. ಇಲ್ಲಿ ಕಂಪ್ಲಿ ಶಾಸಕರಾಗಿರುವಂತಹ ಗಣೇಶ್ ಅವರದು, ಆನಂದ್ ಸಿಂಗ್ ಅವರದು, ಭೀಮಾ ನಾಯಕ್ ಅವರದು, nagendra ಅವರದು, ಎಲ್ಲರೂ ಕೂಡ ಒಂದೊಂದು ರೀತಿಯಾಗಿ ದೂರ ಆಗ್ಬಿಟ್ಟಿದ್ದಾರೆ ಇವಾಗ. ಸೊ ಹೀಗಾಗಿ ಅಕಸ್ಮಾತ್ ಸಚಿವ ಸ್ಥಾನ ಸಿಗದೆ ಹೋದ್ರೆ ಗ್ಯಾರಂಟಿ nagendra ಅವರು ಕೂಡ ರಮೇಶ್ ಜಾರಕಿಹೊಳಿ ಅವರ ಹಾದಿನೇ ಹಿಡಿತಾರೆ ಅಂತ.
ಇಲ್ಲ ಸರ್, ಇದನ್ನ ನಾನು ಒಂದು ಮಾತನ್ನ ಸ್ಪಷ್ಟಪಡಿಸ್ಲಿಕ್ಕೆ ನಾನು ಬಯಸ್ತೀನಿ ಸರ್ ತಮ್ಮ ಮಾಧ್ಯಮದ ಮೂಲಕ. ಅವ್ರು ಯಾವತ್ತೂ ಕೂಡ ಬಳ್ಳಾರಿ ವಿಚಾರದಲ್ಲಿ ಯಾವತ್ತೂ ಕೂಡ ಬರಲಿಲ್ಲ. ಅವರು nagendra ಸಮರ್ಥನಾಗಿದ್ದಾನೆ, ನಾಗೇಂದ್ರಗೆ ಮಂತ್ರಿ ಸ್ಥಾನ ಕೊಟ್ರೆ ಒಳ್ಳೇದನ್ನೋ ಒಂದು ವಿಚಾರವನ್ನ ಹೇಳಿದರೆ ಹೊರತು ನಾಗೇಂದ್ರಗೆ ಕೊಡ್ಬೇಕಂತೇಳಿ ಕೂಡ ಎಲ್ಲಿ ಹೇಳಿಲ್ಲ ಸರ್. ಅಷ್ಟೇ, ನಮ್ಮ ಬಳ್ಳಾರಿ ವ್ಯಾಪ್ತಿಗೆ, ಬಳ್ಳಾರಿ ಜಿಲ್ಲೆಗೆ ಸಂಬಂಧಪಟ್ಟಂತ ವಿಚಾರದಲ್ಲಿ ಅವ್ರು ಯಾವತ್ತೂ ಕೂಡ ಅವರು ಮೂಗು ತೋರಿಸಿಲ್ಲ. ಈ ವಿಚಾರದಲ್ಲಿ ಬಳ್ಳಾರಿ ವಿಚಾರದಲ್ಲಿ ಬಂದೇ ಬರಲಿಲ್ಲ ಅವರು, ಯಾವತ್ತೂ ಕೂಡ ಬರಲಿಲ್ಲ ಅಂತೇಳಿ ಬೇರೆ ವಿಚಾರದಿಂದ ಅವರು ಅವರು ಹೇಳಿದ್ದಕ್ಕೆ ಈ ರೀತಿ ಆಗಿದೆ ಅನ್ನುವಂಥ ವಿಚಾರ ಅಂತೂ ಇಲ್ಲೇ ಇಲ್ಲ. ಅವ್ರು ನನ್ನ ಮೇಲೆ ಒಂದು ವಿಶ್ವಾಸ ಇಟ್ಕೊಂಡು, ಯಾಕಂದ್ರೆ ನಾನು ಇವತ್ತು ಯಾವ್ದಾನ ಒಂದು ಸ್ಥಾನ ಕೊಟ್ರೆ ಅದನ್ನ ಎದುರಿಸ ಎದುರಿಸುವಂತ ಅದನ್ನ
ಸೊ ಓಕೆ, ಸದ್ಯಕ್ಕಾಗಾದ್ರೆ nagendra ಅವರಿಗೆ ಸಚಿವ ಸ್ಥಾನ ಬೇಡ.
ಅಲ್ಲ ಸರ್, ಬೇಡ ಅಂತಲ್ಲ, ಕೊಟ್ರೆ ನಾನು ಯಾಕೆ ಬಿಡ್ತೀನಿ ಸರ್? ನಾನು ಕೂಡ ನಾನು ಸಮರ್ಥನಾಗಿದ್ದೀನಿ, ನಿಭಾಯಿಸುವಂತ ಶಕ್ತಿ ಇದೆ.
Okay okay
ನಾನು ಈಗಾಗಲೇ ಕೂಡ ಮೂರು ಬಾರಿ ಆಯ್ಕೆಯಾಗಿ ಬಂದಿದ್ದೀನಿ. ನಾನು ಕೆಲವು ವಿಚಾರದಲ್ಲಿ ಇದ್ದಾಗ ನನಗೆ ಕಾಂಗ್ರೆಸ್ ವರಿಷ್ಠರು ಕೆಲವು ವಿಚಾರದಿಂದ ನನಗೆ ಮಂತ್ರಿ ಸ್ಥಾನ ಕೊಡ್ತೀವಿ ಅಂತ ಹೇಳಿದ್ರೆ, ಆದ್ರೆ ಇವತ್ತಿನ ಸಂದರ್ಭಕ್ಕೆ ತಕ್ಕಂತೆನೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಎರಡು ಶಾಸಕರಿಗೆ, ಒಬ್ಬ ಮಾಜಿ ಮಂತ್ರಿಗಳಿಗೆ ಮತ್ತು ಮಂತ್ರಿ ಮಂತ್ರಿ ಮಾಡಿದ್ದಾರೆ, ಮತ್ತು ನಮ್ಮ ತುಕಾರಾಮ್ ಅವರು ಕೂಡ ಮಂತ್ರಿ ಮಾಡಿದ್ದಾರೆ. ಇವಾಗ ಈಗಾಗಲೇ ಕೂಡ ನಮ್ಮ ಜಿಲ್ಲೆಯಿಂದ ಎರಡು ಸ್ಥಾನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಯಾರು ನಿರ್ಧಾರ ತೆಗೆದುಕೊಂತೀವೋ ನಾವು ಅದಕ್ಕೆ ಬದ್ಧವಾಗಿರ್ತೀವಿ ಅಂತ ಹೇಳಿ ವಿಚಾರವನ್ನು ಕೂಡ ಹೇಳ್ತೀನಿ ನಾನು.
okay okay thank you thank you so much Nagendra ಅವರೇ. ಬಳ್ಳಾರಿ ಗ್ರಾಮಾಂತರ ಕ್ಷೇತ್ರದ ಶಾಸಕರು ಈಗಷ್ಟೇ.